ರಾಜ್ಯದಲ್ಲಿ ಈಗ ತಾಪಮಾನ ಹೆಚ್ಚಿದೆ. ಮನೆಯ ಒಳಗಡೆ ಹೋಗ್ತಿದ್ದಂತೆ ಬಿಸಿಲಿನ ಬೇಗೆಯನ್ನು ತಡೆಯೋದಕ್ಕೆ ಫ್ಯಾನ್, ಎಸಿ, ಕೂಲರ್ಗಳನ್ನು ಬಳಸದೆ ಮನೆ ಒಳಗಡೆ ಇರೋದಕ್ಕೆ ಆಗೋದಿಲ್ಲ. ಆದರೆ ಮೈಸೂರಿನ ಈ ಮನೆಯಲ್ಲಿ ಯಾವುದೇ ಫ್ಯಾನ್, ಎಸಿ ಬಳಸದೇ ಇದ್ರೂ ಮನೆಯು ವರ್ಷದ ತುಂಬೆಲ್ಲ ಕೂಲ್ ಕೂಲ್ ಆಗಿರುತ್ತೆ. ಅದು ಹೇಗೆ ಅಂತೀರಾ? ಈ ಸ್ಟೋರಿ ನೋಡಿ. ಹೌದು, ಮೈಸೂರಿನ ಗೋಕುಲಂನ ಮೂರನೇ ಹಂತದಲ್ಲಿ ಇರುವ ಬೆಂಜಮಿನ್ ಅವರ ಹಸಿರು ಮನೆ ಬೇಸಿಗೆಯಲ್ಲೂ ತಂಪು ತಂಪಾಗಿದ್ದು ಸಾರ್ವಜನಿಕರನ್ನ ತನ್ನತ್ತ ಆಕರ್ಷಿಸುತ್ತೆ. ಬೆಂಜಮಿನ್ ವಾಸ್ ಅವರು ಸುಮಾರು 200ಕ್ಕೂ ಹೆಚ್ಚಿನ ಪ್ರಭೇದದ 10,000ಕ್ಕೂ ಹೆಚ್ಚಿನ ಹಸಿರು ಬಳ್ಳಿಗಳನ್ನು ಮನೆಯ ಕೆಳಗೆ ಹಾಗೂ ಮನೆಯ ಮೇಲೆ ಪಾಟ್ಗಳನ್ನು ಇಟ್ಟು ಅದರಲ್ಲಿ ಬಳ್ಳಿಗಳನ್ನು ಬೆಳೆಸಿದ್ದು, ಪಾಟ್ನಲ್ಲಿ ಸಮೃದ್ಧವಾಗಿ ಬೆಳೆದ ಬಳ್ಳಿಗಳು ಮನೆಯ ಮುಂದಿನ ಇಡೀ ಜಾಗವನ್ನು ಆವರಿಸಿಕೊಂಡು ಮನೆಗೆ ಹಸಿರು ಹೊದಿಕೆಯಾಗಿದೆ. ಬೆಂಜಮಿನ್ ಅವರು ಬೆಳೆಸಿರುವ ಬಳ್ಳಿಗಳಲ್ಲಿ ಬಣ್ಣ ಬಣ್ಣದ ಹೂ, ಹಣ್ಣುಗಳು ಬಿಡುವ ಬಳ್ಳಿಗಳು, ಆಯುರ್ವೇದದ ಔಷಧಿಗಳ ಗುಣಗಳನ್ನು ಹೊಂದಿರುವ ಬಳ್ಳಿಗಳು ಹಾಗೂ ವಿಶೇಷವಾಗಿ ಯಾವುದೇ ಹಾವುಗಳು, ವಿಷಜಂತುಗಳು ಬಾರದೇ ಇರಲಿ ಎಂದು ನಾಗತಾಳೆ ಗಿಡಗಳ ಬಳ್ಳಿಗಳನ್ನು ಬಳಸಿದ್ದಾರೆ. ಈ ಹಸಿರು ಮನೆ ಸಾರ್ವಜನಿಕರ ಆಕರ್ಷಣೆಯಾಗಿದ್ದು, ರಸ್ತೆಯಲ್ಲಿ ಸಂಚಾರ ಮಾಡುವ ಜನರು ಒಂದು ಬಾರಿಯಾದರೂ ಈ ಮನೆಯ ಹತ್ತಿರ ತೆರಳಿ ಮನೆಯನ್ನ ವೀಕ್ಷಣೆ ಮಾಡಿ ಹೋಗಬೇಕು ಎನ್ನುವಷ್ಟರ ಮಟ್ಟಿಗೆ ಮನೆಯು ಹಸಿರಾಗಿದೆ. ಬೆಂಜಮಿನ್ ಅವರು ಎಲ್ಲ ಬಳ್ಳಿಗಳನ್ನ ತಮ್ಮ ಮಕ್ಕಳಂತೆ ಆರೈಕೆ ಮಾಡೋದು ವಿಶೇಷ. ಮಳೆಗಾಲದಲ್ಲಿ ತಿಂಗಳಿಗೆ ಒಂದು ಬಾರಿ ಹಾಗೂ ಬೇಸಿಗೆ ಕಾಲದಲ್ಲಿ ವಾರಕ್ಕೆ ಒಂದು ಬಾರಿ ನೀರನ್ನ ಹಾಕ್ತಾರೆ. ಬೇಸಿಗೆ, ಮಳೆ, ಚಳಿಗಾಲ ಯಾವುದೇ ಆದರೂ ಒಂದು ಬಳ್ಳಿಯು ಒಣಗದ ಹಾಗೆ ಜೋಪಾನ ಮಾಡ್ತಾರೆ. ಇನ್ನು ಬೆಂಜಮಿನ್ ವಾಸ್ ಅವರು ಮೂಲತಃ ಕೊಡಗು ಜಿಲ್ಲೆಯ ಸೋಮವಾರಪೇಟೆಯವರು. 2003ರಲ್ಲಿ ಮೈಸೂರಿಗೆ ಬಂದು ಮನೆ ಕಟ್ಟಿ ಇಲ್ಲಿ ಎಲ್ಲ ಕಡೆ ಕಾಂಕ್ರೀಟ್ ರಸ್ತೆಗಳನ್ನು ನೋಡಿ ನಮ್ಮ ಮನೆಯ ಸುತ್ತ ಸಸ್ಯಗಳನ್ನು ಬೆಳೆಸಬೇಕೆಂಬ ಬಯಕೆಯಿಂದ 2004ರಲ್ಲಿ ಬಳ್ಳಿಗಳನ್ನು ಹಬ್ಬಿಸುವುದಕ್ಕೆ ಶುರು ಮಾಡಿದ್ರು. ನಂತರ ಮತ್ತಷ್ಟು ಒಲವು ತೋರಿಸಿ ಚಿಕ್ಕ ಕಾಡಿನ ರೀತಿ ಮನೆಯನ್ನ ಬಳ್ಳಿಗಳಿಂದ ನಿರ್ಮಿಸಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಧು ಜೊತೆ ಪ್ರಶಾಂತ್ ಎನ್ ಮಲ್ಲಿಕ್, Andolana, Mysuru.
ಅದೇ ಗ್ಲೋಬಲ್ ವಾರ್ಮಿಂಗ್ ಅಂತ ಹೇಳ್ತಾ ಇದ್ದಾರೆ. ತುಂಬ ತಾಪಮಾನ ಜಾಸ್ತಿ ಆಗ್ತಾ ಇದೆ. ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಇದೊಂದು ಒಳ್ಳೆಯ ಒಂದು ವಿಧಾನ. ಆಮೇಲೆ ಕ್ಲೈಮೇಟ್ ಚೇಂಜ್ ಅಂತ ಹೇಳ್ತಾ ಇದ್ದಾರೆ, ಅದು ಕೂಡ ಚೇಂಜ್ ಆಗುವಾಗ ಇದೆಲ್ಲ ಹತೋಟಿಗೆ ಇಡಬಹುದು. ಇನ್ನೊಂದು ಓಝೋನ್ ಲೇಯರ್ ಅದು ಕೂಡ ಹೋಗ್ತಾ ಇದೆ. ಅದು ಕೂಡ ಎಲ್ಲರೂ ಈ ಥರ ಬೆಳೆಸಿದ್ರೆ ಒಂದು ಓಝೋನ್ ಕೂಡ ನಮಗೆ ಅದು ಎಫೆಕ್ಟ್ ಆಗಲ್ಲ. ಮನೆ ಒಳಗೆ ಕೂಡ ಒಳ್ಳೆಯ ತಂಪಾದ ವಾತಾವರಣವೂ ಇರ್ತದೆ, ಖುಷಿ ಖುಷಿಯಾಗಿರ್ತದೆ. ನೋಡಿ, ನಮ್ಮ ಬರ್ಡ್ಸ್ಗಳು ನಮ್ಮ ನಾಯಿಗಳು, ನಾವೆಲ್ಲ ಖುಷಿ ಖುಷಿಯಾಗಿ ತಂಪಾಗಿ ಬೇಸಿಗೆಯಲ್ಲಿ ಆರಾಮಾಗಿ ಇರ್ತೀವಿ.
ಉದ್ದೇಶ ಏನು ಸರ್? ಏನಕ್ಕೆ ಮಾಡಬೇಕು ಅಂತ ಅನ್ನಿಸ್ತು ನಿಮಗೆ? ಯಾಕಂದ್ರೆ ನೀವು ಮೂಲತಃ
ನಾವೆಲ್ಲ ಪ್ರಕೃತಿ ಪ್ರಿಯರು. ಯಾಕಂದರೆ ಕೊಡಗಿನಲ್ಲಿ ಸೋಮವಾರಪೇಟೆಯಲ್ಲಿ ನಾವು ಕಾಫಿ ತೋಟದ ಮಧ್ಯದಲ್ಲಿ ಮನೆ ಮಾಡ್ಕೊಂಡಿದ್ದೀವಿ. ಈಗ ಮಕ್ಕಳಿಗೆ ಎಜುಕೇಷನ್ ಅಂತೇಳಿ ಅವರಿಬ್ಬರು ಮೈಸೂರು ಯೂನಿವರ್ಸಿಟಿಯಲ್ಲಿ MSc MCA ಎಲ್ಲ ಮಾಡೋಕ್ಕೆ ನಮಗೆ ಇಲ್ಲಿ ಮೈಸೂರಲ್ಲಿ ಬರಬೇಕಾಯ್ತು. ಇದೆಲ್ಲ ಕಾಂಕ್ರೀಟ್ ಕಾಡಾದ್ದರಿಂದ ಈ ಥರ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಹಸಿರು ಮನೆ ಅಂತೇಳಿ ಈಗ ಫೇಮಸ್ ಆಗಿದೆ ಈಗ.
ಸ್ವಂತ ಮನೆನಾ?
ಒಟ್ಟಿಗೆ ಸ್ವಂತ ಮನೆ.
ಎಷ್ಟು ವರ್ಷದಿಂದ ಆಗ್ತದೆ?
ಗಿಡಗಳು ಎಷ್ಟು ವರ್ಷ?
ಅಂದರೆ 2003ರಲ್ಲಿ ನಾವು ಮನೆ ಕಟ್ಟಿವು. ಆವತ್ತಿಂದ ಗಿಡ ಬಳ್ಳಿಗಳನ್ನ ಬೆಳೆಸ್ಕೊಂಡು ಬೆಳೆಸ್ಕೊಂಡು 10 ವರ್ಷದಿಂದ ಈಗ ಫುಲ್ಲು ಕವರ್ ಆಗಿಬಿಟ್ಟಿದೆ. ಇತ್ತೀಚೆಗೆ
ಎಷ್ಟು ತಳಿ ಗಿಡಗಳಿದೆ ಸರ್?
200 ಜಾತಿಯ ವಿಧ ವಿಧದ ಗಿಡಗಳಿದೆ. ವಿಶೇಷವಾಗಿ ಇದರಲ್ಲಿ ಔಷಧೀಯ ಗಿಡಗಳು ಜಾಸ್ತಿ ಇರೋದು. ಅದ್ರ ಮಧ್ಯದಲ್ಲಿ ನಾಗದಾಳ ಗಿಡಗಳನ್ನು ಜಾಸ್ತಿ ಹಾಕಿದ್ದೀವಿ. ಯಾಕಂದರೆ ಹಾವುಗಳು ಬರದ ಹಾಗೆ, ಅದು ಕಂಡ್ರೆ ಹಾವುಗಳು ದೂರ ಬರೋದಿಲ್ಲ. ಇನ್ ಕೇಸ್ ಹಾವು ಬೇರೆಯವ್ರಿಗೆ ಕಚ್ಚಿದ್ರು ಇಲ್ಲಿ ಬಂದಾಗ ಗಿಡದ್ದು ಅದ್ದಿ ಆ ಗಾಯದ ಮೇಲೆ ಹಾಕಿ ಅದನ್ನು ಕಟ್ಟಿದ್ರೆ ಅದು ಬ್ಲಡ್ ಒಳಗೆ ವಿಷ ಹೋಗೋದಿಲ್ಲ, ಅದು ಕಂಟ್ರೋಲ್ ಆಗ್ತದೆ.
ಸರಿ, ಇವಾಗ ಈ ಗಿಡಗಳನ್ನೆಲ್ಲ ಮೇಂಟೈನ್ ಮಾಡೋದಕ್ಕೆ ವರ್ಷಕ್ಕೆ ಎಷ್ಟು ಖರ್ಚಾಗ್ಬೋದು ಸರ್ ನಿಮಗೆ?
ಅದಕ್ಕೆ ನಾವು ಖರ್ಚು ಅಂತ ಹೇಳೋದಿಲ್ಲ, ಯಾಕಂದ್ರೆ ಪ್ರೀತಿ ಇರೋದ್ರಿಂದ ಖರ್ಚಿನ ಲೆಕ್ಕ ಹಾಕೋದಿಲ್ಲ. ಈಗ ನೋಡಿ, ಈಗ ವಿಗ್ರಹಗಳು ಕೂಡ ಒಂದು 400 ವಿಗ್ರಹಗಳಿದೆ, ಮರದ ಕಲ್ಲದ ಕೆತ್ತನೆಗಳಿದೆ, ಮರದ ಕೆತ್ತನೆಗಳು ಇವೆಲ್ಲ ನೋಡಿರ್ಬೋದು, ಒಳಗಡೆ ಜಾಸ್ತಿ ಇದಾಗಿದೆ. ಅದಕ್ಕೆಲ್ಲ ನಾವು ದುಡ್ಡು ಲೆಕ್ಕಾಚಾರ ಹಾಕೋದಿಲ್ಲ. ಆ ಪ್ರೀತಿ ಇರೋದ್ರಿಂದ ಆ ದುಡ್ಡು ಎಷ್ಟಾದರೂ ಪರವಾಗಿಲ್ಲ, ಇದನ್ನು ಉಳಿಸ್ಬೇಕಂತೇಳಿ ಏನೋ ಲಕ್ಷಾನುಗಟ್ಟಲೆ ಆಗುತ್ತೆ. ಅದೇ ದುಡ್ಡು ಲೆಕ್ಕ ಹಾಕಲ್ಲ, ಪ್ರೀತಿ ಅದ್ರ ಮೇಲೆ.
ಈಗ ಪಟ್ಟಣದಲ್ಲಿ ಮನೆ ಕಟ್ತೀವಿ ಅಂತ ಡಿಸೈನ್ ಆಗಿ ಏನೇನೋ ಮಾಡ್ತಾರೆ. ಸೊ ಅಂಥದ್ರಲ್ಲಿ ನೀವು ಒಂದು ಕಂಪ್ಲೀಟ್ ಆಗಿ ಗ್ರೀನ್ ಹೌಸ್ ಮಾಡಿದಿರಾ. ಸೊ ಡಿಸೈನ್ ಆಗಲಿ ಅಥವಾ ಬೇರೆ ಬೇರೆ ಕಾನ್ಸೆಪ್ಟ್ ಏನು ನಿಮ್ಮ ತಲೆಗೆ ಬರಲಿಲ್ವಾ ಅಂತ ಆ ಥರದ್ದು?
ಆಗ ಫಸ್ಟ್ ಫಸ್ಟ್ ಬಂದಿರಲಿಲ್ಲ. ಆಮೇಲೆ ನಾನು ಫಾರಿನ್ಗೆಲ್ಲ ತುಂಬ ಹೋಗ್ತಾ ಇರ್ತೀನಿ. ಅಲ್ಲೆಲ್ಲ ಸುಮಾರು ಗಿಡಗಳೆಲ್ಲ ಸಿಟಿಯಲ್ಲೆಲ್ಲ ಬೆಳೆಸ್ತಾ ಇರ್ತಾರೆ. ಎಕ್ಸಾಂಪಲ್, ಈಗ ಆಸ್ಟ್ರೇಲಿಯಾದಲ್ಲಿ ಡಾರ್ವಿನ್ ಅಂತ ಊರು, ಅಲ್ಲಿ 60% ಸಿಟಿಯಲ್ಲಿ ಕಾಡು ಚಪ್ಪರ ಮಾಡ್ದಂಗೆ ಮಾಡಿದ್ದಾರೆ. ವರ್ಟಿಕಲ್ ಗಾರ್ಡನ್ ಕೂಡ ಮಾಡಿದ್ದಾರೆ. ಅದು ನೋಡುವಾಗ ನಾವು ಕೂಡ ಯಾಕೆ ಈ ಥರ ಮಾಡಬಾರ್ದು ಅಂತೇಳಿ ಅದನ್ನು ಇಮಿಟೇಟ್ ಮಾಡೋಕ್ಕೆ ಈ ಥರ ಮಾಡಿದ್ವಿ.
ತಾವು ಏನು ಮಾಡ್ಕೊಂಡಿದ್ದೀರಾ ಸರ್?
ನಾನು ಇಂಟರ್ನ್ಯಾಷನಲ್ ಬೈಬಲ್ ಪ್ರೀಚರ್ ಆಗಿದ್ದರಿಂದ ಅಲ್ಲಿ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ನಂದು, ಅದ್ರ ಬಗ್ಗೆ ನಾನು ಪ್ರಸಂಗ ಕೊಡೋಕ್ಕೆ ಎಲ್ಲ ಹೋಗ್ತಾ ಇರ್ತೀನಿ. ಹೋದಾಗಲೆಲ್ಲ ಅಲ್ಲಿಂದ ಏನೋ ಕಲೆಕ್ಷನ್ ತಗೊಂಬರ್ತೀನಿ. ಅದಕ್ಕೆ ಎಲ್ಲ ಫುಲ್ ಕಲೆಕ್ಷನು ಸುಮಾರು 30 ವಾರ್ಡ್ರೋಬ್ಗಳೇ ಇದೆ, ಅದು ಶೋಕೇಸ್ಗಳು ಅದೆಲ್ಲ ಫುಲ್ಲಾಗಿದೆ, ನೋಡಿರ್ಬೋದು. ಎಲ್ಲ ಫುಲ್ಲಾದ್ದರಿಂದ ಈಗ ಸ್ವಲ್ಪ ಕಡಿಮೆ ಆಗಿದೆ, ಮೊದಲು ಜಾಸ್ತಿ ಹೋಗ್ತಾಯಿದೆ. ಈಗ ನನಗೆ 68 ವಯಸ್ಸು. ಈಗ ಮಾರ್ಚ್ ನಂದು ಬರ್ತಡೇ, ಯುಗಾದಿ ದಿನ ನಾನು ಹುಟ್ಟಿದ್ದು. ನಮ್ಮ ಅಮ್ಮ ಯುಗಾದಿ, ಅವ್ರಿಗೆ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ. ನಾನು ಯುಗಾದಿ ದಿನ ಹುಟ್ಟಿದ್ರಿಂದ ಯುಗಾದಿ ದಿನ ನಮ್ಗೆ ದೊಡ್ಡ ಹಬ್ಬನೇ ನಮ್ಮ ಮನೇಲಿ. ಇವತ್ತುವರೆಗೂ ನಮ್ಮ ಮನೇಲಿ ದೊಡ್ಡ ಹಬ್ಬ ಮಾಡ್ತೀವಿ ಯುಗಾದಿ ದಿನ, ಅವತ್ತು ನಾವು ಹುಟ್ಟಿದಂತೇಳಿ.
ಓಕೆ. ಇದು ಔಷಧಿ ಗಿಡಗಳು ಅಂತಂದ್ರಿ, ಅದು ಯಾವ ಥರದ ಔಷಧಿ ಗಿಡಗಳು ನೀವು ಯೂಸ್ ಮಾಡ್ತೀರಾ?
ಹೌದು. ಈಗ ಅಲುವೇರ ಅಂತ ಹೇಳ್ತೀವಿ, ಅದು ನಮ್ಮ ಚರ್ಮಕ್ಕೆ ಮತ್ತು ಮುಖದ ಕಾಂತಿಗೆ ಮತ್ತು ತಲೆ ಕೂದಲಿಗೆ ಅದೆಲ್ಲ ಔಷಧಿ ಗಿಡಗಳು ಜಾಸ್ತಿ ಇದೆ.
ಹಾಲು.
ಎಲ್ಲ 90% ಇದೆಲ್ಲ ಔಷಧಿ ಗಿಡಗಳೇ ಇರೋದು. ನಾವು ಡಾಕ್ಟರ್ ಹತ್ರ ಹೋಗೋದೇ ಇಲ್ಲ. ನಾನು ಡಾಕ್ಟರ್ ಇಂಜೆಕ್ಷನ್ ಹಾಕದೆ ಒಂದು 40 ವರ್ಷ ಆಗಿರ್ಬೋದು. ಆದರೆ ಕೋವಿಡ್ ಟೈಮಲ್ಲಿ ಮಾತ್ರ ಇಂಜೆಕ್ಷನ್ ಹಾಕಲೇಬೇಕಾಗಿತ್ತು. ಅದು ಸರ್ಟಿಫಿಕೇಟ್ ಇಲ್ಲದ್ರೆ ಫ್ಲೈಟಲ್ಲಿ ಹೋಗಲಿಕ್ಕೆ ಬಿಡೋದಿಲ್ಲ, ಅದಕ್ಕೆ ಮಾತ್ರ ಹಾಕಿಸ್ಕೊಂಡಿದ್ದು. ಇಲ್ಲದ್ರೆ ನಾವು ಡಾಕ್ಟರ್ ಹತ್ರ ಹೋಗೋದೇ ಇಲ್ಲ. ಎಲ್ಲ ಮನೆಯಲ್ಲಿ ಮನೆ ಮದ್ದು ಮಾಡಿಕೊಂಡು ಆರೋಗ್ಯವಾಗಿ ಸಂತೋಷವಾಗಿದ್ದೀವಿ.
ತುಂಬ ಗ್ರೀನ್ ಆಗಿರೋದ್ರಿಂದ ತಂಪಾಗಿರುತ್ತೆ ಮನೆ ಬಿಸಿಲದು.
ಹೌದು, ಅದು ನಮಗೆ AC, TV ಯಾವ ಅವಶ್ಯಕತೆಯೇ ಇರುವುದಿಲ್ಲ. ನಾವು ಸ್ವಾಭಾವಿಕವಾಗಿ ತಂಪಾದ ಗಾಳಿ ಮತ್ತು ಒಳ್ಳೆಯ ಆಕ್ಸಿಜನ್ ಎಲ್ಲ ಚೆನ್ನಾಗಿ ಬರ್ತಾಯಿದೆ.
ಹ್ಞೂ
ಅದರಿಂದ ನಮಗೆ ಉಸಿರಾಟದ ತೊಂದರೆ ಆಗಲಿ, ಲಂಗ್ಸ್ದು ಅದು ಯಾವ ತೊಂದರೆ ಆಗಲಿ, ನಮಗೆ ಯಾವ ತೊಂದರೆ ಇಲ್ಲ. ನಾವು ಡಾಕ್ಟರ್ ಚೆಕಪ್ ಮಾಡ್ತಾ ಇರ್ತೀವಿ, ಎಲ್ಲ ನೆಗೆಟಿವ್ನು ಬರ್ತಾಯಿದೆ.
ಹ್ಞೂ ಹ್ಞೂ
ಎಲ್ಲರೂ ನಾವು 4 ಜನ ಇದ್ದೀವಿ, ಎಲ್ಲರೂ ಆರೋಗ್ಯವಾಗಿದ್ದೀವಿ.
ಆರೋಗ್ಯ. ತಮ್ಮ ಹೆಸರು ಸರ್?
ರೆವರೆಂಡ್ ಫಾದರ್ ಬೆಂಜಮಿನ್ ವಾಸು. ಮೊದಲು ನಾನು ಸೆಂಟ್ ಫಿಲೋಮಿನಾ ಚರ್ಚ್ನಲ್ಲಿ ಫಾದರ್ ಆಗಿದ್ದೆ.
ಓಕೆ.
ಆಮೇಲೆ ಹಾಗೆ 4 ಡಿಸ್ಟ್ರಿಕ್ಟಲ್ಲಿ ಚಾಮರಾಜನಗರ, ಕೊಡಗು, ಮಂಡ್ಯ ಮತ್ತು ಮೈಸೂರು, ಮತ್ತು ಆಮೇಲೆ ಬೆಂಗಳೂರಿಂದ ಹೋಗಿ ಬೆಂಗಳೂರು ಥ್ರೂಔಟ್ ಇಂಡಿಯಾ ಹೋಗಿ, ಆಮೇಲೆ ಫುಲ್ ಫಾರಿನ್ಗೆ 85 ಸಲ ಫಾರಿನ್ಗೆಲ್ಲ ಹೋಗಿ, ಈಗ ಸ್ವಲ್ಪ ರೆಸ್ಟ್ ಅಲ್ಲಿ ಇದ್ದೀನಿ.
ಓಕೆ.
ತುಂಬ ಮಾಡಿದ್ದೀನಿ ಕೆಲಸ. ಆದರೆ ನಾವು ಯಾವಾಗಲೂ ಟೈಮ್ ವೇಸ್ಟ್ ಮಾಡಬಾರ್ದು. ಏನೋ ಒಂದು ಒಳ್ಳೆ ಕೆಲಸ ಮಾಡಲೇಬೇಕು ಯಾರಾದರೂ. ಆಗ ಮನಸ್ಸಿಗೊಂದು ಸಂತೋಷ, ಉಲ್ಲಾಸ ಇರ್ತದೆ. ಈ ಥರ ನಾನು ಟೈಮ್ ವೇಸ್ಟ್ ಮಾಡಿದರೆ ಈ ಥರ ಮನೆ ಕಟ್ಟಲಿಕ್ಕೆ ಆಗ್ತಾಯಿರಲಿಲ್ಲ, ಒಳಗಡೆ ಮ್ಯೂಸಿಯಂ ಥರ ಮಾಡಲಿಕ್ಕೆ ಆಗ್ತಾಯಿರಲಿಲ್ಲ. ಅದಕ್ಕೆ ಎಲ್ಲರೂ ಒಂದು ಆ್ಯಕ್ಟಿವ್ ಆಗಿರಬೇಕು. ನೋಡಿ, ಈಗ ಆ್ಯಕ್ಟಿವ್ ಆಗಿದ್ದರೆ ಆರೋಗ್ಯನೂ ಚೆನ್ನಾಗಿರ್ತದೆ. ಬರೀ TV ನೋಡೋದಲ್ಲ, ಅದು ಬರೀ ಮೊಬೈಲ್ ನೋಡೋದಲ್ಲ, ಇದನ್ನು ನೋಡಿ ನಾವು ಆಸ್ವಾದಿಸಬೇಕು, ಸಂತೋಷ ಪಡಬೇಕು. ಬೇರೆಯವ್ರಿಗೂ ಕೂಡ ಸಂತೋಷ ಬರ್ತದೆ. ನಮ್ಮ ಉದ್ದೇಶ ಅಂದರೆ ನಾವು ಸಂತೋಷವಾಗಿದ್ದೀವಿ, ಬೇರೆಯವರು ಕೂಡ ಎಲ್ಲರೂ ಸಂತೋಷವಾಗಿರ್ಬೇಕಂತ.
Thank you sir.
Okay, thanks.